Hi hello viewers, welcome back to my channel. ನಾನು ಶ್ವೇತಾ. ನಾನಿವತ್ತು ಸೂಪರ್ ಸಾಫ್ಟಾಗಿ ಟೇಸ್ಟಿಯಾಗಿ neer dosa ಮಾಡೋದು ಹೇಗೆ ಅಂತ ತೋರಿಸ್ತಾನೆ. ಅದ್ರ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಕೂಡ ತೋರಿಸ್ತಾ ಇದ್ದೀನಿ. ಈ ಕಾಯಿ ಚಟ್ನಿನೇ ನೀರು ದೋಸೆಗೆ ಸೂಪರ್ ಟೇಸ್ಟ್ ಕೊಡೋದು. ಈ ಕಾಯಿ ಚಟ್ನಿನ ನಾರ್ಮಲಾಗಿ ಕಾಯಿ ಚಟ್ನಿ ಮಾಡ್ತೀವಲ್ಲ ಎಲ್ಲದಕ್ಕೂ ಆ ಥರ ಅಲ್ಲ, ಇದ್ರ ವಿಧಾನನೇ ಬೇರೆ ಇದೆ. ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಹೋಟೆಲ್ಗಿಂತನೂ ತುಂಬ ರುಚಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ನೋಡಿ, ಮೊದಲಿಗೆ ನಾನಿಲ್ಲಿ ಅಕ್ಕಿನ ರಾತ್ರಿಯೇ ನೆನೆಸ್ಕೊತಾ ಇದ್ದೀನಿ. ಬೆಳಗ್ಗೆ ಮಾಡೋಕ್ಕೆ ನಾನು ಎರಡು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ನಾನು ನೀಟಾಗಿ ಒಂದು ಫೋರ್ ಫೈವ್ ಟೈಮ್ಸ್ ವಾಶ್ ಮಾಡಿ ನೆನೆಸಿದ್ದೀನಿ. ಹೀಗೆ ಇದನ್ನು ನೆನೆಯೋಕ್ಕೆ ಓವರ್ ನೈಟ್ ಬಿಟ್ಬಿಡೋಣ. ಇದು ಓವರ್ ನೈಟೇ ನೆನೆಸ್ಬೇಕಂತೇನಿಲ್ಲ, ಮ್ಯಾಕ್ಸಿಮಮ್ ಫೋರ್ ಅವರ್ಸ್ ನೆನೆಸಿದ್ರು ಸಾಕು. ಆಯಿತಾ? ನೋಡಿ, ಬೆಳಗ್ಗೆ ಆಗಿದೆ, ತೆಗ್ದಿದ್ದೀನಿ. ಇವಾಗ ಇದನ್ನು ನಾವು ರುಬ್ಕೋಬೇಕಾಗತ್ತೆ. ಒಂದು ಜಾರ್ಗೆ ನಾನಿವಾಗ ಆ ನೀರನ್ನೆಲ್ಲ ಬಸ್ಕೊಂಡು ಬಂದು ಅಕ್ಕಿ ಮಾತ್ರ ಹಾಕೋತಾ ಇದ್ದೀನಿ. ಈ ಅಕ್ಕಿನ ಫುಲ್ ಸೂಪರ್ ಫೈನಾಗಿ ರುಬ್ಕೋಬೇಕಾಗತ್ತೆ. ರುಬ್ಕೊಳ್ಳೋಕ್ಕೆ ಅಕ್ಕಿ ಜೊತೆ ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಕಾಯಿ ಚೂರು ಕೂಡ ತೊಗೊಂಡಿದ್ದೀನಿ. ಇದು ಆಪ್ಷನಲ್ಲು, ಕೆಲವ್ರು ಹಾಕಲ್ಲ, ಬಟ್ ಹಾಕಿದ್ರೆ ತುಂಬ ರುಚಿ ಬರುತ್ತೆ ದೋಸೆ, ಮತ್ತು ಸಾಫ್ಟಾಗಿ ಕೂಡ ಬರುತ್ತೆ. ಕಾಯಿ ಹಾಕೋದ್ರಿಂದ ಹಸಿ ತೆಂಗಿನಕಾಯಿ ತುರಿನೇ ತೊಗೋಬೇಕಾಗತ್ತೆ. ಎರಡು ಸ್ಪೂನ್ ಹಾಕೊಳ್ಳಿ ಕಾಯಿ ತುರಿ ತೊಗೊಂಡ್ರೆ, ಮತ್ತು ಒಂದು ಸ್ಪೂನ್ ಉಪ್ಪು ಸೇರಿಸಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಫೈನ್ ಪೇಸ್ಟಾಗಿ ರುಬ್ಕೊಂಬರ್ಬೇಕಾಗತ್ತೆ. ನೀರು ಸ್ವಲ್ಪ ನೋಡಿಕೊಂಡು ಹಾಕೋಬೇಕಾಗತ್ತೆ. ನೀವು ಫಸ್ಟು ಸ್ವಲ್ಪ ಕಮ್ಮಿ ನೀರು ಹಾಕಿ ರುಬ್ಕೊಳ್ಳಿ, ಸೊ that ನಮಗೆ ಬೇಗ ಹಿಟ್ಟು ನುಣ್ಣಗಾಗತ್ತೆ. ಆಮೇಲೆ ಇನ್ನೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ತೆಳ್ಳಗೆ ರುಬ್ಕೋಬೇಕಾಗತ್ತೆ. ನೋಡಿ, ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಬ್ಯಾಚು ಇನ್ನೊಂದು ಸತಿ ರುಬ್ಕೊಂಡು ಅದನ್ನು ಕೂಡ ಸೇರಿಸ್ಕೊಂಡೆ. ರುಬ್ಬಿದ ಮೇಲೆ ಬೆರಳಲ್ಲಿ ಮುಟ್ಟಿದ್ರೆ ರವೆ ರವೆ ಥರನೂ ಸಿಗಬಾರ್ದು, ಫೈನ್ ಪೇಸ್ಟ್ ಥರ ಇರಬೇಕು. ಮತ್ತು ಅದೇ ಜಾರಿಗೆ ನಾನಿಲ್ಲಿ ಅರ್ಧ ಗ್ಲಾಸಷ್ಟು ನೀರು ಹಾಕಿ ಅದನ್ನು ಕೂಡ ಸೇರಿಸ್ಕೊಂಡೆ. ಸೇರಿಸಿ ಈಗ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕಾಗತ್ತೆ. ಇಲ್ಲಿ ನಾವು ಕನ್ಸಿಸ್ಟೆನ್ಸಿಯಾಗಿ ಕರೆಕ್ಟಾಗಿ ಕಲಿಸ್ಕೊಳ್ಳೋದೇ ವೆರಿ ವೆರಿ ಇಂಪಾರ್ಟೆಂಟ್. ಈ ರೀತಿ ನಾವು ಕರೆಕ್ಟಾಗಿ ಕಲಿಸ್ಕೊಂಬಿಟ್ರೆ ದೋಸೆ ಆರಾಮಾಗಿ ಬರುತ್ತೆ. ನೋಡಿ, ಮತ್ತೆ ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ಇದನ್ನೇ ಈ ರೀತಿನೇ ಸ್ವಲ್ಪ ಸ್ವಲ್ಪ ಹಾಕಿ ಸೇರಿಸ್ಕೊಳ್ಳಿ. ಅಪ್ ಅಷ್ಟು ನೀರನ್ನು ಪೂರ್ತಿಯಾಗಿ ಸೇರಿಸ್ಕೊಂಬಿಟ್ಟು ಮುಚ್ಚಿ ಇಟ್ಬಿಡೋಣ. ಹಾಗೆ ಇದಕ್ಕೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಸ್ಟವ್ ಮೇಲೆ ಪ್ಯಾನ್ ಇಟ್ಕೊಂಡೆ. ಪ್ಯಾನ್ ಕಾದ ನಂತರ ನಾನಿಲ್ಲಿ ಕಡಲೆಬೇಳೆನ ಸ್ವಲ್ಪ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಕಾಯಿ ಚಟ್ನಿ ಯೂಶ್ವಲಿ ನಾವು ಬೇರೆ ಬೇರೆ ಥರ ಮಾಡ್ತೀವಿ, ಬಟ್ ಈ ನೀರು ದೋಸೆಗೆ ನೀವು ಇದೇ ಥರನೇ ಕಡಲೆಬೇಳೆನ ಹುರಿದು ಮಾಡಿಕೊಂಡ್ರೆ ಅದ್ಭುತವಾಗಿರುತ್ತೆ ಕಾಯಿ ಚಟ್ನಿ. ಚ ಇದಕ್ಕೆ ಚಟ್ನಿನೇ ಒಂದು ಒಳ್ಳೆ ಟೇಸ್ಟ್ ಕೊಡೋದು ನೀರು ದೋಸೆಗೆ. ಈ ರೀತಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಹೊತ್ತು ಬಾಡಿಸ್ತಾ ಬಿಡ್ತಾ ಫ್ರೈ ಮಾಡ್ಕೋಬೇಕಾಗತ್ತೆ.
ನೋಡಿ, ಇವಾಗ ತೋರಿಸ್ತೀನಿ. ಇಷ್ಟು ಫ್ರೈ ಆದರೆ ಸಾಕು, ಸ್ವಲ್ಪ ಕೆಂಪಗಾಗಿದ್ರೆ ಸಾಕು. ನೋಡಿ, ತೋರಿಸ್ತಾ ಇದ್ದೀನಿ, ಇಷ್ಟು ಆಗಿದ್ರೆ ಸಾಕು. ಇವಾಗ ಇದನ್ನು ಚಟ್ನಿ ಮಾಡ್ಕೊಳ್ಳೋಕ್ಕೆ ಜಾರ್ಗೆ ಹಾಕೊಳ್ಳೋಣ. ಈಗ ನೋಡಿ, ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ ನಾನು. ಇದಾಗಿದ ನಂತರ ನೋಡಿ, ನಾನು ಕಾಯಿ ಚೂರು ತೊಗೊಂಡಿದ್ದೀನಿ. ಅರ್ಧ ಹೋಳಲ್ಲಿ ಮುಕ್ಕಾಲಷ್ಟು ಕಾಯಿ ಚೂರಿದೆ. ಸ್ವಲ್ಪ ಕರಿಬೇವು, ಸ್ವಲ್ಪ ಶುಂಠಿ, ಎರಡು ಹಸಿಮೆಣ್ಸಿನ್ಕಾಯಿ. ಇವಾಗ ಇದಿಷ್ಟನ್ನು ನಾನು ಜಾರ್ಗೆ ಸೇರಿಸ್ಕೋಬೇಕಾಗತ್ತೆ. ಆದರೆ ಎಲ್ಲನೂ ಒಟ್ಟಿಗೆ ಸೇರಿಸೋ ಮುಂಚೆ ಮೊದಲಿಗೆ ನಾನಿಲ್ಲಿ ಕಡಲೆಬೇಳೆ ಹುರಿದಿರೋಂಥದ್ದು ಮತ್ತು ಕಾಯಿ ಚೂರನ್ನ ಸೇರಿಸಿ ಫಸ್ಟು ಇದನ್ನು ನಾನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಇದು ಎರಡು ಗ್ರೈಂಡ್ ಮಾಡ್ಕೊಂಡು ಬಂದೀನಿ, ಈ ಥರ ಆಗಿದೆ. ಕಾಯಿ ಫುಲ್ ನೀಟಾಗಿ ತರ್ತರಿ ಆಗುತ್ತೆ ಅಂತಷ್ಟೇ. ಇವಾಗ ಶುಂಠಿ ಹಾಕೊಂಡೆ, ಹಸು ಮೆಣಸಿನ್ಕಾಯಿ, ಕರಿಬೇವು. ಕರಿಬೇವು ಕಮ್ಮಿಯಾಗಿ ಒಂದು ನಾಲ್ಕೆ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಕೊತ್ತಂಬರಿ ಏನು ಹಾಕಂಗೆ ಇಲ್ಲ. ಇದಿಷ್ಟನ್ನು ಸೇರಿಸಿ ಸ್ವಲ್ಪ ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿಗೆ ಸರಿಯಾಗಿ ನೀರು ಹಾಕ್ಕೊಂಡು ರುಬ್ಕೋಬಹುದು. ಮತ್ತು ಅದು ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು, ಒಂದು ಅರ್ಧ ಸ್ಪೂನಷ್ಟು ಕಲ್ಲುಪ್ಪು ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ಥರ ಇದೆ. ಮತ್ತು ಆ ಥರ ತರಿ ತರಿ ರುಬ್ಬಿತ್ತು, ಮತ್ತೆ ಸ್ವಲ್ಪ ನೀರು ಹಾಕಿ ಮತ್ತೆ ರುಬ್ಕೊಂಡು ಬಂದಿದ್ದೀನಿ. ನೋಡಿ, ಈ ಥರ ತೆಳ್ಳಗೆ ಇಷ್ಟು ಕನ್ಸಿಸ್ಟೆನ್ಸಿಲಿ ರುಬ್ಕೋಬೇಕಾಗತ್ತೆ ಚಟ್ನಿನ. ನೋಡಿ, ತೋರಿಸ್ತಾ ಇದ್ದೀನಿ. ತಿಕ್ಕಾಗೂ ಇರಬಾರ್ದು ಅಥವಾ ತಿನ್ನಾಗೂ ಇರಬಾರ್ದು. ಈ ರೀತಿ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೊಂದು ಒಗ್ಗರಣೆ ಕೊಟ್ಕೊಂಡ್ಬಿಡೋಣ. ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ಮೂರು ಸ್ಪೂನ್ ಅಷ್ಟು ಎಣ್ಣೆ ಸೇರಿಸಿ, ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಂಡೆ, ಒಂದು ಅರ್ಧ ಸ್ಪೂನ್ ಸಾಸಿವೆ. ಸಾಸಿವೆ ಚಿಟಪಟ ಅಂದ ನಂತರ ನಾನಿಲ್ಲಿ ಒಂದು ಸ್ಪೂನಷ್ಟು ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಉದ್ದಿನಬೇಳೆನ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬ ಸೀಸ್ಕೊಳ್ಳೋದು ಬೇಡ, ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಕರೆಕ್ಟಾಗಿ. ಇವಾಗ ನೋಡಿ, ಇದು ಸ್ವಲ್ಪ ಗೋಲ್ಡನ್ ಕಲರ್ ಆಗ್ತಾಯಿದೆ. ಈ ಟೈಮಲ್ಲಿ ನಾನು ಎರಡು ಗುಂಟೂರು ಮೆಣಸಿನ್ಕಾಯಿ ಈ ಥರ ಹೆಚ್ಕೊಂಡು ಸೇರಿಸ್ಕೊಂಡೆ, ಮತ್ತು ಒಂದು ಕಡ್ಡಿ ಕರಿಬೇವನ್ನು ಕೂಡ ಸೇರಿಸಿದ್ದೀನಿ. ಇವಾಗ ಇದಿಷ್ಟನ್ನು ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಕರಿಬೇವೆಲ್ಲ ಗರ್ಗರಿ ಆಗಬೇಕು, ಅಷ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಇವಾಗ ಈ ರೀತಿ ಫ್ರೈ ಆಗಿದೆ. ನೀವು ಇದೇ ರೀತಿಯೇ ಫ್ರೈ ಮಾಡ್ಕೋಬೇಕಾಗತ್ತೆ, ಸೀಸ್ಕೋಬೇಡಿ. ಇವಾಗ ಇದನ್ನು ನಾನು ಚಟ್ನಿಗೆ ಸೇರಿಸ್ಕೊತಾ ಇದ್ದೀನಿ. ಚಟ್ನಿಗೆ ಒಂದು ಒಳ್ಳೆ ರುಚಿ ಬರುತ್ತೆ ಈ ರೀತಿ ಒಗ್ಗರಣೆ ಕೊಡೋದ್ರಿಂದ. ಇದು ನೀರು ದೋಸೆಗೆ ಈ ರೀತಿ ಕಾಯಿ ಚಟ್ನಿ ಮಾಡಿ ಒಗ್ಗರಣೆ ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ತುಂಬಾ ರುಚಿ ಇರುತ್ತೆ. ಒಗ್ಗರಣೆ ಹಾಕಿದ ನಂತರ ಚೆನ್ನಾಗಿ ಈ ರೀತಿ ಮಿಕ್ಸ್ ಕೊಡಿ. ಇವಾಗ ಬನ್ನಿ neer dosa ಹಾಕೋಣ. ತವಾ ಇಟ್ಟಿದ್ದೀನಿ. ತವಾ ಕಾಯುವಾಗ ಸೊ ಇನ್ನೊಂದು ಸತಿ ನಾವು ಇದನ್ನು ಮಿಕ್ಸ್ ಕೊಟ್ಕೋಬೇಕಾಗತ್ತೆ. ಹಿಟ್ಟು ಸ್ವಲ್ಪ ಮಂದ ಇದೆ ಅನ್ನಿಸ್ತಾ ಇದೆ, ಸೊ ಅದಕ್ಕೆ ಸ್ವಲ್ಪ ನೀರು ಸೇರಿಸ್ತೀನಿ. ಆ್ಯಕ್ಚುಲಿ ಇನ್ನೂ ಒಂದು ಗ್ಲಾಸ್ ಅಷ್ಟು ನೀರು ಸೇರಿಸ್ಬೇಕು, ಮಂದ ಇನ್ನೂ ಇದೆ. ನಿಮ್ಗೆ ತೋರಿಸ್ತೀನಿ ನೀರು ಸೇರಿಸಿಲ್ಲ ಅಂದರೆ ಯಾವ ರೀತಿ ದೋಸೆ ಆಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಹೆಂಚು ಇಟ್ಕೊಂಡಿದ್ವಿ ಅಲ್ವಾ, ಹೆಂಚು ಕಾದಿದೆ. ಇದಕ್ಕೆ ಸ್ವಲ್ಪ ಆಯಿಲ್ ಸ್ಪ್ರಿಂಕಲ್ ಮಾಡಿಬಿಟ್ಟು ಅದನ್ನು ನೀಟಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಇದು ತವನ ಈ ರೀತಿ ನಾವು ರೆಡಿ ಮಾಡ್ಕೋಬೇಕು. ಆಮೇಲೆ ದೋಸೆ ಹಿಟ್ಟನ್ನ ಈ ರೀತಿ ಸ್ಪ್ರೆಡ್ ಮಾಡಬೇಕಾಗತ್ತೆ. ತೆಳುವಾಗಿ, ತುಂಬ ತೆಳುವಾಗಿ ಹಾಕಬೇಕು. ನೋಡಿ, ಅದು ಹೆಂಚು ಮೇಲೇ ನೀಟಾಗಿ ತೆಳುವಾಗಿ ಬರ್ತಿಲ್ಲ, ಈ ರೀತಿ ಆಗುತ್ತೆ. ನೀವು ಕರೆಕ್ಟಾಗಿ ನೀರು ಹಾಕಿಲ್ಲ ಅಂತ ಹೇಳಿದ್ರೆ. ಇವಾಗ ನಾನು ಒಂದು ಗ್ಲಾಸಷ್ಟು ನೀರನ್ನ ಸೇರಿಸಿ, ಒಟ್ಟು ಅಕ್ಕಿ ತೊಗೊಂಡಿದ್ದ ಗ್ಲಾಸಲ್ಲಿ ಎರಡು ಗ್ಲಾಸಷ್ಟು ನೀರು ಸೇರಿಸಿದ್ದೀನಿ. ಹೆಂಚನ್ನ ಈ ರೀತಿ ಸ್ವಲ್ಪ ಆಯಿಲ್ ಹಾಕಿ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಇದಾಗಿದ ನಂತರ ಇವಾಗ ನಾನು ದೋಸೆ ಹಿಟ್ಟನ್ನ ಹಾಕ್ಬೇಕಾದ್ರೆ ನೋಡಿ, ಹೆಂಚನ್ನ ಈ ರೀತಿ ಸ್ವಲ್ಪ ಬೆಂಡ್ ಮಾಡಿದ್ರೆ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ನಿಮ್ಗೇನಾದರೂ ಹಾಗೆ ಹಾಕೋಕ್ಕೆ ಬರಲಿಲ್ಲ ಅಂದರೆ ಈ ರೀತಿ ಹಾಕಿ. ಒಂದು ಸ್ವಲ್ಪ ಹೊತ್ತು ಆಗಿದ ನಂತರ ಒಂದು ಇಪ್ಪತ್ತು ಸೆಕೆಂಡ್ಸ್ ಆದ ನಂತರ ನೋಡಿ, ಈ ಥರ ಹೆಂಚು ಸೈಡ್ಸ್ ಎಲ್ಲ ಬಿಟ್ಟಿರುತ್ತೆ. ಆರಾಮಾಗಿ ಈ ರೀತಿ ಮೊಚ್ಚ ಕೈಯಲ್ಲಿ ಎತ್ಕೊಂಡು ಸರ್ವ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ, ಆರಾಮಾಗಿ ಕೂಡ ಬಂತು, ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ ನಮ್ಮ yummy yummy soft soft neer dosa ready to serve. ಇದೇ ರೀತಿ ಎಲ್ಲ ದೋಸೆಗಳನ್ನು ಈಗ ಹಾಕೊಂಡಿದ್ದೀನಿ. ಹೆಂಚನ್ನ ಪ್ರತಿಯೊಂದು ದೋಸೆ ಹಾಕಬೇಕಾದ್ರೂ ಹೆಂಚನ್ನು ನೀವು ಅದೇ ರೀತಿ ರೆಡಿ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಮತ್ತು ತವಾನ ತುಂಬ ಬಿಸಿನೂ ಮಾಡ್ಕೋಬಾರ್ದು. ತುಂಬ ಬಿಸಿ ಮಾಡ್ಕೊಬಿಟ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ, ಇಲ್ಲಾಂದರೆ ತುಂಬ ತಣ್ಣಗೂ ಮಾಡ್ಕೋಬಾರ್ದು, ದೋಸೆ ಸರಿಯಾಗಿ ಎದ್ದೇಳಲ್ಲ. ಕರೆಕ್ಟಾಗಿ ಇಟ್ಕೋಬೇಕಾಗತ್ತೆ. ತುಂಬ ಬಿಸಿ ಆಯಿತು ಅಂತ ಹೇಳಿದ್ರೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ನಾನು ದೋಸೆ ಹಾಕಿ ತೋರಿಸಿ ಎಲ್ಲ ದೋಸೆನೂ ಅದೇ ರೀತಿಯೇ ಆರಾಮಾಗೆ ಬರುತ್ತೆ. ಸೈಡಲ್ಲೆಲ್ಲ ಬಿಟ್ಕೊಳ್ಳುತ್ತೆ, ಹಿಂಗೆ ತೆಗೆದ್ರೆ ಆರಾಮಾಗೆ ಬಂದ್ಬಿಡುತ್ತೆ. ತುಂಬಾ ರುಚಿಯಾಗಿತ್ತು, ಚಟ್ನಿ ಜೊತೆ ಅಂತೂ ಸೂಪರಾಗಿತ್ತು. ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ತುಂಬಾ ರುಚಿಯಾಗಿತ್ತು. ಒಂದೇ ಸತಿಗೆ ಒಂದೇ ಟೈಮ್ಗೆ ನಮ್ಮ ಮನೇಲಿ ಎಲ್ಲಿ ಪೂರ್ತಿ ಖಾಲಿ ಆಯಿತು. ಚಟ್ನಿ ಜೊತೆ ಅಂತೂ ಸೂಪರ್ ಆಗಿತ್ತು, ಸೂಪರ್ ಕಾಂಬಿನೇಶನ್. ಚಟ್ನಿನೇ ಇಲ್ಲಿ ತುಂಬ ರುಚಿ ಕೊಡೋದು. ಅಲ್ಲದೆ ಈ ದೋಸೆನ ನಾನ್ ವೆಜಿಟೇರಿಯನ್ ಅವರು ಚಿಕನ್ ಸಾರು ಜೊತೆನೂ ತಿಂದರೆ ಸೂಪರ್ ಆಗಿರುತ್ತೆ. ಇದನ್ನು ಸರ್ವ್ ಮಾಡಬೇಕಾದ್ರೆ ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ. ಹಾಗೆ ನಿಮ್ಗೆ ಇದನ್ನು ಯಾವುದ್ರ ಜೊತೆ ತಿನ್ನೋಕೆ ಇಷ್ಟ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. ಮತ್ತೆ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ.